ಇಡೀ ಕರ್ನಾಟಕದ ಎಲ್ಲ ಲೇಖಕ ಬಳಗಕ್ಕೂ ಸಾಹಿತ್ಯ ಭಂಡಾರ ಭಾಳ ಫೆಮಿಲಿಯರ್ ಹೆಸರು. ಮಾಸ್ತಿ ಅವ್ರ ಪುಸ್ತಕಗಳು, ಅವ್ರು ಮಾಸ್ತಿಯವರು ಅವ್ರು ತಾವೇ ಪ್ರಕಟ ಮಾಡೋ ಅವ್ರು ಕಳಿಸೋರು. ಕಾರಂತರು ಪುತ್ತೂರಲ್ಲಿ ಪುಸ್ತಕ ಪ್ರಕಟ ಮಾಡಿ ಅವ್ರ ಪುಸ್ತಕಗಳು ಇಲ್ಲಿ ಕಳಿಸೋರು. ಆ ಕಾಲದ ಕುವೆಂಪು ಅವರು ಮೈಸೂರಲ್ಲಿ ಪುಸ್ತಕ ಪ್ರಕಟ ಮಾಡಿ ಅವ್ರ ಪುಸ್ತಕಗಳು ಕಳಿಸೋರು. ಹೀಗೆ ಹಾಂ ಎಲ್ಲ ಎಲ್ಲರ ಪುಸ್ತಕಗಳು ಇಲ್ಲಿ ಬರ್ತಾಯಿತ್ತು.
ಖುದ್ದಾಗಿ ಅವರೇ ಕಳಿಸ್ತಿದ್ರು. ಹಾಂ.
ಎಲ್ರಿಗೂ ಸಾಹಿತ್ಯ ಭಂಡಾರ ಅಂದರೆ ಭಾಳ ಒಳ್ಳೆ ಫೆಮಿಲಿಯರ್ ಹೆಸರೇ ಆಗಿತ್ತು.
ಆತ್ಮೀಯ ವೀಕ್ಷಕರೇ, ನಾನೀಗ ಹುಬ್ಬಳ್ಳಿಯ ಕೊಪ್ಪಿಕರ್ ರೋಡ್ನಲ್ಲಿರುವಂತಹ ಸಾಹಿತ್ಯ ಭಂಡಾರ ಎಂಬ ಒಂದು ಪುಸ್ತಕಾಲಯಕ್ಕೆ ಬಂದಿದ್ದೇನೆ. ಈ ಪುಸ್ತಕಾಲಯ ತುಂಬ ವಿಶೇಷವಾದದ್ದು, ಏಕೆಂದರೆ ಇದು ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ಥಾಪನೆಗೊಂಡ ಒಂದು ಪುಸ್ತಕಾಲಯ ಆಗಿದೆ. ಅಂದರೆ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಈ ಪುಸ್ತಕಾಲಯವು ಸ್ಥಾಪನೆಗೊಂಡಿತ್ತು. ಈ ಪುಸ್ತಕಾಲಯದಲ್ಲಿ ಅನೇಕ ದೊಡ್ಡ ದೊಡ್ಡ ಸಾಹಿತಿಗಳ ಪುಸ್ತಕಗಳು ಪ್ರಕಟಣೆಗೊಂಡಿದ್ದಾವೆ. ಜೊತೆಗೆ ಈ ದೊಡ್ಡ ದೊಡ್ಡ ಸಾಹಿತಿಗಳ ಒಡನಾಟವೂ ಸಹ ಈ ಸಂಸ್ಥೆಗಿದೆ. ವಿಶ್ವ ಸಾಹಿತಿ ಎಸ್ ಎಲ್ ಭೈರಪ್ಪನವರ ಪ್ರಾರಂಭದ ಒಂದೆರಡು ಪುಸ್ತಕಗಳನ್ನು ಬಿಟ್ಟರೆ ಉಳಿದೆಲ್ಲ ಪುಸ್ತಕಗಳು ಇದೇ ಸಾಹಿತ್ಯ ಭಂಡಾರ ಪುಸ್ತಕಾಲಯದಿಂದ ಪ್ರಕಟಣೆಗೊಂಡಿವೆ. ಸೊ ಹಾಗೆ ಕನ್ನಡ ಸಾಹಿತ್ಯದ ದೊಡ್ಡ ದೊಡ್ಡ ಹೆಸರುಗಳಾದ ದೊಡ್ಡ ದೊಡ್ಡ ಸಾಹಿತಿಗಳಾದ ದ ರಾ ಬೇಂದ್ರೆಯವರು, ಡಿ ಎಸ್ ಕರ್ಕಿ ಅವರು, ಯಶವಂತ್ ಚಿತ್ತಾಲ್, ಬೆಟಗೇರಿ ಕೃಷ್ಣ ಶರ್ಮಾ, ಹಾಗೆ G S Shivarudrappa, J P Rajaratnam, ಈ ದೊಡ್ಡ ದೊಡ್ಡ ಸಾಹಿತಿಗಳ ಪುಸ್ತಕಗಳು ಇಲ್ಲಿ ಪ್ರಕಟಣೆಗೊಂಡಿವೆ. ಈ ಪುಸ್ತಕಾಲಯದ ಇತಿಹಾಸ ಮತ್ತು ಸಂಪೂರ್ಣ ಮಾಹಿತಿಯನ್ನು ನಾವು ಈ ಪುಸ್ತಕಾಲಯದ ಈಗಿನ ಒಂದು ಮುಖ್ಯಸ್ಥರಾದಂತಹ Shri M A Subrahmanya sir ಅವರಿಂದ ಪಡೆಯೋಣ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ತಮ್ಮ ಸಾಹಿತ್ಯ ಭಂಡಾರ ಪುಸ್ತ ಪುಸ್ತಕಾಲಯ ಹತ್ತೊಂಬತ್ತು ನೂರ ಮೂವತ್ತ್ನಾಲ್ಕರಲ್ಲಿ ಪ್ರಾರಂಭಗೊಂಡಿದೆ.
ಹೌದು ಹೌದು
ಕರ್ನಾಟಕದ ಅತ್ಯಂತ ಹಳೆಯ ಪುಸ್ತಕಾಲಯಗಳಲ್ಲಿ ಇದು ಸಹ ಒಂದು.
ಹೌದು.
ಸೊ ಇದು ಹೇಗೆ ಪ್ರಾರಂಭಗೊಂಡಿತು, ಏನು ಪ್ರೇರಣೆ ನೀಡಿತು, ಯಾರು ಪ್ರಾರಂಭ ಮಾಡಿದ್ರು ಎಂಬುದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳ್ತೀರಾ? ಸ್ವಲ್ಪ ದೊಡ್ಡ ಹ್ಞೂ
ನಮ್ಮ ದೊಡ್ಡಪ್ಪ ಮಂಗಳೂರು ಗೋವಿಂದರಾವ್ ಅಂತ ಕೆಳಗಡೆ ಫೋಟೋ ಇದೆ ನೋಡಿ, ಅವರು ಆರಂಭ ಮಾಡಿದ್ರು ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಯುಗಾದಿ ದಿವಸ ಸಾಹಿತ್ಯ ಭಂಡಾರ ಅಂತ ಆರಂಭ ಮಾಡಿದ್ರು ಅವರು.
ಹಾಂ ಸರ್.
ಅವ್ರ ಜೊತೆಗೆ ನಮ್ಮ ತಂದೆ ಮ ಮಂಗಳೂರು ಅನಂತಮೂರ್ತಿ ಅಂತ.
ಮೂಲತಃ ಮಂಗಳೂರವರು.
ಹಾಂ, ಮೂಲತಃ ಮಂಗಳೂರು ಹತ್ರ ಒಂದು ಮಂಜನ್ ಬೈಲು ಅಂತ ಒಂದು ಹಳ್ಳಿ, ಮೂಡುಬಿದ್ರೆ ಹತ್ರ ಮೂಡುಬಿದ್ರೆ ಹತ್ರ ಮಂಜನ್ ಬೈಲು ಹಳ್ಳಿಯವರು.
ಹಾಂ ಹ್ಞೂ
ನಮ್ಮ ದೊಡ್ಡಪ್ಪಂಗೆ ಅವಾಗ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ವರ್ಷ, ನಮ್ಮ ತಂದೆಗೆ ಹದಿಮೂರು ಹದಿನಾಲ್ಕು ವರ್ಷ.
ಹಾಂ ಸರ್. ಹಾಂ ಸರ್.
ನಮ್ಮ ದೊಡ್ಡಪ್ಪ ಇಲ್ಲಿ ಹೈಸ್ಕೂಲ್ ಶಿಕ್ಷಣಕ್ಕಾಗಿ ಬಂದವರು ಧಾರವಾಡಕ್ಕೆ.
ಹಾಂ ಸರ್, ಇಲ್ಲಿ ಧಾರವಾಡಕ್ಕೆ. ಹಾಂ
ಬಂದು ಆವಾಗ ಆಗ ಕರ್ನಾಟಕ ಏಕೀಕರಣ, ಸ್ವಾತಂತ್ರ್ಯ ಚಳುವಳಿ ಇದರೊಳಗೆಲ್ಲ ಅವರು ಅದರಿಂದ ಪ್ರಭಾವಿತಗೊಂಡು ಆ ಪರಿಸರದೊಳಗೆ ಬೆಳೆದ್ರು. ಅವ್ರಿಗೆ ಗುರುಗಳಾಗಿದ್ದವರು the Ra Bendre ಅವರು, ಶಂಭಾ ಜೋಶಿಯವರು, ಮತ್ತು ನಮ್ಮ ಮಿಂಚಿನ ಬಳ್ಳಿ ಬಿಂದು ಮಹಾ ಬಿಂದು ಮಾಧವಾಚಾರ್ಯರು, ಇವರೆಲ್ಲ ಅವ್ರಿಗೆ ಗುರುಗಳಾಗಿ ಸಿಕ್ಕಿದ್ದು. ಅವರು ಅವಾಗ ವಾರಾನ್ನ ಮಾಡಿಕೊಂಡು ಹೈಸ್ಕೂಲ್ ಶಿಕ್ಷಣ ಮುಗಿಸಿದ್ರು. ನಮ್ಮ ದೊಡ್ಡಪ್ಪನ ಕಸಿನ್ ಮಳೆಯ ಗೋಪಾಲರಾವ್ ಅಂಥೇಳಿ ಅವ್ರು ಕೂಡ ಧಾರವಾಡದಲ್ಲೇ ಓದ್ತಿದ್ದರು. ಅವರು ಒಡನಾಟ ಸಿಕ್ತು, ಇವು ಈ ಇಂಥ ಗುರುಗಳೆಲ್ಲ ಸಿಕ್ಕಿದ್ರು. ಸ್ವಾಭಾವಿಕವಾಗಿ ಅವರು ಸ್ವಾತಂತ್ರ್ಯ ಚಳುವಳಿ, ಏಕೀಕರಣ ಚಳುವಳಿಗೆ ಸೇರಿಕೊಂಡ್ರು. ಅದರೊಳಗೆ ಇನ್ವಾಲ್ವ್ ಆಗಿ ಆ ಪ್ರಭಾವ ವಲಯದಿಂದ ಅವರು ಮುಂದೆ ಪುಸ್ತಕ ಪ್ರಕಾಶನ ವೃತ್ತಿಗೆ ಇಳಿದ್ರು. ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕು ಯುಗಾದಿ ಹೊತ್ತಿಗೆ ಅವರು ಶುರು ಮಾಡಿದ್ರು ಈ ಸಾಹಿತ್ಯ ಭಂಡಾರ ಅಂತ. ಇಲ್ಲಿ ಮರಾಠ ಗಲ್ಲಿಯೊಳಗೆ ಒಂದು ಸಣ್ಣ ಜಾಗ, ಒಂದು ಸ್ಟೇರ್ ಕೇಸ್, ಸರಸ್ವತಿ ವಿದ್ಯಾರಣ್ಯ ವಾಚನಾಲಯ ಇತ್ತಲ್ಲ, ಅದರ ಸ್ಟೇರ್ ಕೇಸ್ ಅಡಿಗೆ ಒಂದು ಕೆಲವರೆಲ್ಲ ಸೇರಿ ಜಾಗ ಕೊಟ್ರಂತೆ. ಅಲ್ಲಿ ಆರಂಭ ಮಾಡಿದ್ರು. ಅಲ್ಲಿ ಸ್ವಲ್ಪ ದಿನ ಮಾತ್ರ ಅಲ್ಲಿ ಇದ್ದಿದ್ದಂತೆ. ಆಮೇಲೆ ಇದೇ ಜಾಗ ಸಾವಿರದ ಒಂಬೈನೂರ ಮೂವತ್ತ್ನಾಲ್ಕರಲ್ಲೇ ಇದೇ ಜಾಗಕ್ಕೆ ಬಂದರು ಅವರು.
ಹ್ಞೂ ಹ್ಞೂ
ಇವತ್ತಿಗೂ ಅಂದರೆ ಹೆಚ್ಚು ಕಮ್ಮಿ ಈಗ ತೊಂಬತ್ತು ವರ್ಷ ಮುಗೀತು, ತೊಂಬತ್ತು ಮುಗೀತು, ತೊಂಬತ್ತೊಂದರಲ್ಲಿ ಪದಾರ್ಪಣೆ ಮಾಡಿದೆ.
ತೊಂಬತ್ತು ವರ್ಷಗಳಾಯಿತು. ಹೌದು ಹೌದು.
ಇವತ್ತಿಗೂ ಈ ಜಾಗದಲ್ಲಿ ಈ ಅಂಗಡಿ ಉಳಿದಿದೆ. ಬಹುಶಃ ಈ ಕೊಪ್ಪಿಕರ್ ರಸ್ತೆ ಒಳಗೆ ಆ ಕಾಲದಿಂದಲೂ ಅಂದರೆ ಒಂಬತ್ತು ದಶಕಗಳಿಂದ ಉಳಿದ ಒಂದು ಮಳಿಗೆ, ಯಾವುದೇ ಪ್ರಕಾರದ ಒಂದು ಮಳಿಗೆ ಅಂದರೆ ನಮ್ಮದೇ.
ಸಂಯುಕ್ತ ಕರ್ನಾಟಕ ಬಿಟ್ಟರೆ ನಿಮ್ಮದೇ ಅನ್ಸೋದು ಸಂಯುಕ್ತ ಕರ್ನಾಟಕ.
ಸಂಯುಕ್ತ ಕರ್ನಾಟಕ ಇಲ್ಲ, ಸಂಯುಕ್ತ ಕರ್ನಾಟಕ ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ನಮ್ದು ಆದ್ಮೇಲೆ ಹಾಂ ಒಂದು ವರ್ಷದ ನಂತರ ಸಂಯುಕ್ತ ಕರ್ನಾಟಕ ಆರಂಭ ಆಗಿದ್ದು.
ಮೂವತ್ತೈದಲ್ಲಿ ನಿಮ್ದು ಆದ ನಂತರ ಒಂದು ವರ್ಷದ ನಂತರ. ಹಾಂ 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 ಹಾಂ
ಅದು ಕೂಡ ಈ ರೋಡಲ್ಲಲ್ಲ, ಅದು K B Tabib land K B ಆಫೀಸಲ್ಲಿಗೆ ಸಂಯುಕ್ತ ಕರ್ನಾಟಕ ಆರಂಭ ಆಗಿದ್ದು.
ಹ್ಞೂ ಹೋ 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 ಹಾಂ
ಇಲ್ಲಿ ಬಂದಿದ್ದು ಮುಂದೆ ಒಂದು ಇಪ್ಪತ್ತು ವರ್ಷ ಆದಮೇಲೆ ಈ ರೋಡಲ್ಲಿ.
ಇಪ್ಪತ್ತು ವರ್ಷ ಆದ ನಂತರ.
ಹೌದು ಹೌದು, ಉಮಾಬಾಯಿ ಕುಂದಾಪುರ.
ಹಾಗಾದರೆ ಸ್ವತಂತ್ರ ಚಳುವಳಿಯಲ್ಲೂ ಈ ಪುಸ್ತಕ ಭಂಡಾರದ ಪಾತ್ರ.
ಹೌದು, ಅಂದರೆ ಇವರು ಮೊದಲು ಮೊದಲು ಇವರು ನಮ್ಮ ದೊಡ್ಡಪ್ಪ ಏನೋ ಆರಂಭ ಮಾಡಿದ್ರಲ್ಲ ಪುಸ್ತಕ ಪ್ರಕಟಣೆ, ಎಲ್ಲವೂ ಆ ಪ್ರಭಾವದಿಂದನೇ, ಆ ಪ್ರಭಾವ ಹೆಚ್ಚು ಮಾಡಲಿಕ್ಕಾಗೆ ಆಗಿದ್ದು. ಹರ್ಡೇಕರ್ ಮಂಜಪ್ಪನವ್ರ ಬಗ್ಗೆ ಮೊತ್ತ ಮೊದಲ ಪುಸ್ತಕ ಇವರು ಪ್ರಕಟ ಮಾಡಿದರು.
ಹೋ ಹೋ ಹೋ
ಆಮೇಲೆ ಆ ಕಾಲಕ್ಕೆ ಇವರು ಟಿಳಕ್ರದ್ದು, ಮಹಾತ್ಮ ಗಾಂಧಿಯವ್ರದ್ದು, ಜಯಪ್ರಕಾಶ್ ನಾರಾಯಣರದ್ದು, ಆ ಅವ್ರದ್ದೆಲ್ಲ ಪುಸ್ತಕಗಳನ್ನ ಪ್ರಕಟ ಮಾಡ್ತಿದ್ದರು.
ಹ್ಞೂ ಹ್ಞೂ ಕನ್ನಡಕ್ಕೆ ಅನುವಾದವಾಗಿ ಬರ್ತಿತ್ತು. ಹ್ಞೂ ಹಾಂ
ಶರತ್ಚಂದ್ರದು, ಪ್ರೇಮಚಂದ್ರದು, ಈ ಥರದವ್ರದ್ದು ಎಲ್ಲ ಪುಸ್ತಕ
ಅಂದರೆ ಕನ್ನಡಕ್ಕೆ ಅನುವಾದವಾಗಿ ಬರ್ತಿತ್ತು ಸರ್?
ಇವರೇ ಮಾಡಿಸ್ತಿದ್ರು, ಅನುವಾದ ಮಾಡಿಸಿ ಪ್ರಕಟ.
ಮಾಡಿಸ್ತಿದ್ರು. ಹಾಂ ಹಾಂ. ಇದು ದೊಡ್ಡ ಒಂದು ಕಾರ್ಯ ಅದು, ಜನರಲ್ಲಿ ಜಾಗೃತಿ ಮೂಡಿಸೋದು.
ಹಾಂ, ಆ ಥರದ ಪುಸ್ತಕಗಳೇ ಅದೇ ಉದ್ದೇಶದಿಂದನೇ ಆರಂಭ ಮಾಡಿದ್ರು ಅನ್ಸುತ್ತೆ ನನಗೆ.
ಹಾಂ ಹಾಂ
ಅದೇ ಮಾಡ್ಕೊಂಡಿದ್ರು. ಮತ್ತು ಸ್ವಾತಂತ್ರ್ಯ ಚಳುವಳಿ ಹೊತ್ತಿಗೆ ನಮ್ಮ ಭಂಡಾರ ಶುರು ಆಗೋ ಮೊದಲೇ ಇವರನ್ನು ಬಂಧಿಸಬೇಕು ಅನ್ನೋ ಯೋಚನೆ ಇತ್ತಂತೆ ಬ್ರಿಟಿಷ್ ಸರ್ಕಾರಕ್ಕೆ.
ಹಾಂ
ಅವಾಗ ಇವರು ತಪ್ಪಿಸ್ಕೊಂಡು ಹಳೆ ಮೈಸೂರು ಕಡೆಗೂ ಹೋಗಿದ್ರು ಒಂದು ಐದಾರು ತಿಂಗಳು.
ಹ್ಞೂ
ಅದಕ್ಕೆ ಮೊದಲು ಧಾರವಾಡದಲ್ಲಿ ಒಂದು ಸಣ್ಣ ಮಳಿಗೆ ಮಾಡಿದ್ರಂತೆ ಇವರು, ನಮ್ಮ ದೊಡ್ಡಪ್ಪ ಮತ್ತು.
ಅಂದರೆ ಸ್ವತಂತ್ರ ಹೋರಾಟಗಾರರ ಪುಸ್ತಕಗಳನ್ನ ಪ್ರಕಟಣೆ ಮಾಡಿ ಜನರಲ್ಲಿ ಜಾಗೃತಿ ಮೂಡಿಸ್ತಾ ಇದ್ದಾರೆ, ಅದಕ್ಕಾಗಿ ಇವರನ್ನು ಬಂಧಿಸಬೇಕು ಎಂಬ ಉದ್ದೇಶದಿಂದ.
ಹೌದು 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 ಹೌದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ತಪ್ಪಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಇವರು ಐದಾರು ತಿಂಗಳು ಹಳೆ ಮೈಸೂರು ಕಡೆಗೆ ಹೋಗಿದ್ರಂತೆ ತಂಗಿ ಮನೆಗೆ.
ಹ್ಞೂ ಹಾಂ ಹಾಂ
ಅಲ್ಲೊಬ್ಬರು ತಂಗಿದ್ರು ಅವ್ರ ಮನೆಗೆ.
ಹಾಂ
ಆಮೇಲೆ ವಾಪಸ್ ಬಂದಮೇಲೆ ಅವರು ಇಲ್ಲಿ ಆರಂಭ ಮಾಡಿದ್ದು ಹುಬ್ಬಳ್ಳಿ ಒಳಗೆ.
ಹುಬ್ಬಳ್ಳಿಯೊಳಗೆ ಆರಂಭ ಮಾಡಿದ್ರು.
ಹ್ಞೂ ಹ್ಞೂ ಅವ ಹಾಂ ಆವಾಗ ನಮ್ಮ ದೊಡ್ಡಪ್ಪನ ಮತ್ತು ಮನೆ ಇದ್ದಿದ್ದು ಧಾರವಾಡದಲ್ಲಿ.
ಇದು ಹಿಸ್ಟ್ರಿ. ಹ್ಞೂ ಹ್ಞೂ
ನಮ್ಮ ಅಪ್ಪ ಚಿಕ್ಕ ಹುಡುಗ, ಹತ್ತು ವರ್ಷ ಚಿಕ್ಕವರು ಅವ್ರಿಗಿಂತ.
ಹ್ಞೂ
ಅವರು ಅಲ್ಲೇ ಹೈಸ್ಕೂಲು ಸೇರಿಸಿದ್ರಂತೆ.
ಹ್ಞೂ
ಯಾವಾಗ ಈ ಅಂಗಡಿ ಅಂತ ಶುರು ಮಾಡಿದಾಗ ತಂದೆ ಹೈಸ್ಕೂಲು ಶಿಕ್ಷಣ ನಿಲ್ಲಿಸಿದ್ರು. ಧಾರವಾಡದಿಂದ ಹುಬ್ಬಳ್ಳಿಗೆ ನಡ್ಕೊಂಡು ಓಡಾಡ್ತಿದ್ರಂತೆ. ಅದನ್ನು ಇಲ್ಲಿ ನಮ್ಮ ಅಂಗಡಿಗೆ ಬರೋ ಹಳೆಯ ಗ್ರಾಹಕರು ಹೇಳ್ತಿದ್ರು ನನಗೆ.
ಹಾಂ ಹಾಂ ಧಾರವಾಡದಿಂದ ಹುಬ್ಬಳ್ಳಿ ಆಲ್ಮೋಸ್ಟ್ ಒಂದು ಟ್ವೆಂಟಿ ಏಯ್ಟ್ ಕಿಲೋಮೀಟರ್ಸ್ ಇದ್ದಾವೆ, ಟ್ವೆಂಟಿ ಸಿಕ್ಸ್ ಟ್ವೆಂಟಿ ಏಯ್ಟ್, ಇಪ್ ಹಾಂ ಇಪ್ಪತ್ತೆರಡು ಕಿಲೋಮೀಟರ್.
ಹಾಂ, ಇಪ್ಪತ್ತೊಂದು ಇಪ್ಪತ್ತೆರಡು ಕಿಲೋಮೀಟ್ರು. ಆವಾಗ ಇನ್ನೊಂದು ಎರಡು ಕಿಲೋಮೀಟ್ರ್ ಜಾಸ್ತಿ ಆಗ್ತಿತ್ತು ನಾವು ಅಂಕುಡೊಂಕು ರಸ್ತೆ.
ಹಾಂ ಹೌದು.
ಅಷ್ಟು ಇವರು ಬೆಳಗ್ಗೆ ನಡೀತಾ ಅಲ್ಲಿಂದ ಇಲ್ಲಿಗೆ ಬರೋದು, ಸಾಯಂಕಾಲ ಅಂಗಡಿ ಬಂದ್ ಮಾಡಿದ ಮೇಲೆ ನಡ್ಕೊಂಡು ಹೋಗೋದು ಮಾಡ್ತಿದ್ರಂತೆ.
ಹ್ಞೂ ಅವಾಗ ಪುಸ್ತಕಗಳು ಹೆಂಗೆ ಮಾರಾಟ ಆಗ್ತಿತ್ತು?
ಅವಾಗೇನು
ಪುಸ್ತಕಗಳನ್ನ ಕೊಂಡುಕೊಳ್ಳಿಕ್ಕೆ ಈ ಪುಸ್ತಕಾಲಯಕ್ಕೆ ಬ ಬರ್ತಿದ್ರ ಜನ, ಅಥವಾ ನೀವೇ ಹೋಗಿ ಮಾರ್ತಿದ್ರ, ಹೇಗದು?
ಇಲ್ಲ, ಪುಸ್ತಕಾಲಯ ಅಂತೂ ಇದ್ದೇ ಇರ್ತಿತ್ತು.
ಹ್ಞೂ
ಒಬ್ಬರು ಇಬ್ಬರ ಪೈಕಿ ಒಬ್ಬರು ಇಲ್ಲಿ ಉಳಿತಿದ್ರು, ಇನ್ನು ಒಬ್ಬರು ಎಲ್ಲ ಪುಸ್ತಕಗಳನ್ನ ತಲೆ ಮೇಲೆ ಹೊತ್ಕೊಂಡು ಎಲ್ಲ ಕಡೆ ಈ ಉತ್ತರ ಕರ್ನಾಟಕ, ಬೀದರ್, ಗುಲ್ಬರ್ಗ, ರಾಯಚೂರು, ಬಿಜಾಪುರ, ಬಾಗಲಕೋಟೆ ಇಂದ ಇಟ್ಕೊಂಡು ಈ ಕಡೆಗೆ ಹರಿಹರ, ಬಳ್ಳಾರಿ ಜಿಲ್ಲೆ, ಅಲ್ಲಿ ತನಕ ಚಿತ್ರದುರ್ಗ ಜಿಲ್ಲೆ ಎಷ್ಟೋ ಭಾಗ, ಸ ದಕ್ಷಿಣ ಕನ್ನಡ, ಆವಾಗ ಒಂದೇ ದಕ್ಷಿಣ ಕನ್ನಡ, ದಕ್ಷಿಣ ಕನ್ನಡದ ಎಷ್ಟು ಭಾಗಗಳು ಇವರು ತಲೆ ಮೇಲೆ ಪುಸ್ತಕಗಳು ಹೊತ್ಕೊಂಡು ಓಡಾಡ್ತಿದ್ರಂತೆ ಇಬ್ಬರ ಪೈಕಿ ಒಬ್ಬರು.
ಹ್ಞೂ ಓ ಹ್ಞೂ ಹ್ಞೂ ಮಾರಾಟ ಮಾಡಿ. ಹ್ಞೂ
ಓಡಾಡಿ ಅಲ್ಲಿ ಶಿಕ್ಷ ಶಾಲಾ ಶಾಲಾ ಶಿಕ್ಷಕರು ಇರ್ತಿದ್ರು. ಅವಾಗೆಲ್ಲ ಉದಾತ್ತರಾಗಿರ್ತಿದ್ರು, ಧ್ಯೇಯಗಳಿರ್ತಿತ್ತು. ಅವ್ರ ಮನೆಯೊಳಗೆ ಪರಿಚಯ ಮಾಡಿಕೊಂಡು ಅವ್ರ ಮನೇಲಿ ಉಳಿದು ಅವ್ರ ಸಂಪರ್ಕ ಸಾಧಿಸಿ ಬೇರೆ ಬೇರೆ ಓದುಗರು ಇದ್ದರು ಅವಾಗ.
ಹ್ಞೂ ಹ್ಞೂ
ಇಲ್ಲದೇ ಇದ್ದರೆ ಇವ್ರು ಹುಟ್ಟಿಸಿದ್ರು. ಅವ್ರಿಗೆಲ್ಲ ಕರೆಸಿ ನೋಡಿ, ಈ ಪುಸ್ತಕ ತಂದಿದ್ದೀನಿ, ಈ ಪುಸ್ತಕ ತಂದಿದ್ದೀನಿ, ತೊಗೊಳ್ಳಿ ತೊಗೊಳ್ಳಿ ಅಂತ. ಅವಾಗೆಲ್ಲ ಎಷ್ಟು ಅರ್ಧ ಆಣೆ ಒಂದು ಆಣೆ ಪುಸ್ತಕ ಆ ಥರ ವ್ಯಾಪಾರ ಮಾಡಿ ಅಲ್ಲಿಂದ ಮತ್ತೆ ಅದರ ಹತ್ತಿರದ ಇನ್ನೊಬ್ಬರು ಸಂಪರ್ಕ ಬಳಸಿ ಮುಂದಿನ ಇನ್ನೊಂದು ಸಣ್ಣ ಊರಿಗೆ ಹೋಗಿ, ಅಂದರೆ ಅದಕ್ಕೆಲ್ಲ ಬಹುಶಃ ಇವ್ರಿಗೆ ಗಳಗನಾಥರ ಪ್ರೇರಣೆ ಅಂತ ಅನಿಸುತ್ತೆ.
ಹ್ಞೂ
ಅವ್ರನ್ನ ನೋಡಿ ಇವರು ಆ ಥರ ಮಾಡೋಕ್ಕೆ ಶುರು ಮಾಡಿದ್ರು. ಗಳಗನಾಥರು ಹೀಗೆ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಗಳಗನಾಥರು ಅವರು ವಾಸ ಮಾಡ್ತಿದ್ದಿದ್ದು ಮನೆ ಅಂಥೇಳಿ ನಿನ್ನೆ ಫೇಸ್ಬುಕ್ಕಲ್ಲಿ ಅಂತ ಬಂತು.
ಹ್ಞೂ
ಪೂರ್ತಿ ಎಷ್ಟು ಕೆಟ್ಟ ಅವಸ್ಥೆ ಒಳಗಿದ್ದ ಮನೆಯಲ್ಲೇ ಗಳಗನಾಥರಿದ್ದು ಅಂಥ ಕೆಲಸ ಮಾಡಿದ್ರು. ಇವತ್ತಂತೂ ಆ ಇಡೀ ಮನೆ ತಿಪ್ಪೆ ಆಗಿದೆ ಹಾವೇರಿ ಜಿಲ್ಲೆಯಲ್ಲಿ.
ಹಾಂ ಹಾಂ
ಅದು ನಿನ್ನೆ ವಾಟ್ಸಪ್ಪಲ್ಲೆಲ್ಲ ಫೋಟೋಗಳು ಬಂತು, ಗಳಗನಾಥರು ವಾಸ ಮಾಡ್ತಿದ್ದದ್ದು ಮನೆ ಅಂಥೇಳಿ. ಅವರ ಅವು ಅವ್ರ ಕೆಲಸಗಳು ಇವ್ರಿಗೆ ಅಂದರೆ ಪುಸ್ತಕ ಮಾರಾಟದ ವಿಧಾನ ಅವರಿಂದ ಇವ್ರು ಪ್ರಭಾವಗೊಂಡು ಆ ಥರ ಮಾಡ್ತಿದ್ರು ಅನ್ಸುತ್ತೆ.
ಪ್ರೇರಣೆ.
ಹೀಗಾಗಿ ಆ ಕಾಲಕ್ಕೆ ಇವರು ಹೊಸ ಓದುಗರನ್ನ ಹುಟ್ಟಿಸಿದ್ರು. ನಮ್ಮ ಸಾಹಿತ್ಯ ಭಂಡಾರಕ್ಕೆ ಒಂದು ದೊಡ್ಡ ಗ್ರಾಹಕರ ತಳಹದಿಯನ್ನು ಇವರು ನಿರ್ಮಾಣ ಮಾಡಿದ್ರು. ಇದು ಬರೀ ಒಂದು ವರ್ಷ, ಎರಡು ವರ್ಷ, ಐದು ವರ್ಷ ಮಾಡಿ ಬಿಡಲಿಲ್ಲ. ಸುಮಾರು ಇಪ್ಪತ್ತು ಮೂವತ್ತು ವರ್ಷ ಅವ್ರು ಇದೇ ಪರಂಪರೆಯನ್ನು ಮುಂದುವರ್ಸಿದ್ರು. ಅವಾಗೆಲ್ಲ ಕಮ್ಯುನಿಕೇಷನ್ಸ್ ಇವತ್ತಿನಷ್ಟು ಇರಲಿಲ್ಲ, ಎಲ್ಲಿ ಟೆಲಿಫೋನು ಇರಲಿಲ್ಲ ಅವಾಗ.
ಹೌದೌದು ಹೌದು.
ಬಸ್ಗಳೇ ದಿನಕ್ಕೆ ಒಂದೋ ಎರಡೋ ಇರ್ತಿತ್ತಾನೋ.
ರೋಡ್ ವ್ಯವಸ್ಥೆನೂ ಸರಿ ಇಲ್ಲ ಆಗಿತ್ತು ಅವಾಗ, ರೋಡ್ ಇಲ್ಲ ಆಗಿತ್ತು.
ಹಾಂ, ರಸ್ತೆಗಳು ಸರಿ ಇರ್ತಿರ್ಲಿಲ್ಲ.
ಅಂತ ಅಂಥ ಕಾಲಕ್ಕೂ ಇವರು ಪುಸ್ತಕಗಳನ್ನ ಹೊತ್ಕೊಂಡು, ಅವಾಗೆಲ್ಲ ಈಗಿನ ಥರ ಸಫಿಸ್ಟಿಕೇಟೆಡ್ ಬ್ಯಾಗ್ ಬ್ಯಾಗೇಜ್ ಇರಲಿಲ್ಲ.
ಹೌದು,
ಅವಾಗೆಲ್ಲ ಟ್ರಂಕ್ ಏನಿದ್ರು ಕಬ್ಬಣದ್ದು ಟ್ರಂಕ್ಗಳೇ. ಅಂಥದ್ರೊಳಗೆ ಹೊತ್ಕೊಂಡು ಇವ್ರು ಓಡಾಡ್ತಿದ್ರಂತೆ. ಓಡಾಡಿ ಹೊಸ ಹೊಸ ಓದುಗ್ರನ್ನ ಅಥವಾ ಎಲ್ಲಿ ಓದುಗರು ಇರ್ತಾರೋ ಅವ್ರಿಗೆ ಎಂಥ ಪುಸ್ತಕ ಬೇಕು ಅಂತ ತಿಳ್ಕೊಂಡು ಅಂಥ ಪುಸ್ತಕ ಒದಗಿಸೋ ಕೆಲಸ ನಿರಂತರವಾಗಿ ಮಾಡಿದ್ರು.
ಅವ್ರ ಬಳಿ ಹೋಗ್ತಾರೆ. ಹಾಂ,
ಒಂದು ಇಪ್ಪತ್ತು ಮೂವತ್ತು ವರ್ಷ, ಸುಮಾರು ಅರವತ್ತನೇ ಅರವತ್ತು ಅರವತ್ತೈದನೇ ಇಸ್ವಿವರೆಗೂ ಮಾಡಿದ್ರೇನೋ. ಆಮ ಆಮೇಲೆ ಅದೇ ಇಲ್ಲೇ ಕೂತ್ಕೊಂಡು ಇಲ್ಲೇ ಕಾಗದ, ಹಾಂ ಒಂದು ಮೂವತ್ತು ವರ್ಷ ಅಂತ ಕೆಲಸ ಮಾಡಿ ಆಮೇಲೆ ಅವಾಗೆಲ್ಲ ಐದು ಪೈಸಾ ಪೋಸ್ಟ್ ಕಾರ್ಡಲ್ಲಿಗೆ ಆರ್ಡ್ರ್ ಹಾಕೋರು, ಇವರು ಪೋಸ್ಟಲ್ಲಿ ಕಳಿಸೋದು.
ಅದೇ ಭದ್ರತ ತಳಹದಿಯನ್ನು ಒದಗಿಸ್ಕೊಟ್ರು ಅವರು. ಹ್ಮ್ ಹ್ಮ್
ಅವರು ಆಮೇಲೆ ಹಣ ಅಂದರೆ ಅಷ್ಟೊಂದು ನಂಬಿಕೆ ಎಲ್ಲ ಇರ್ತಿತ್ತು, ಆಮೇಲೆ ಅವ್ರು ಹಣ ಕಳಿಸೋರು. ಹೀಗೆಲ್ಲ ವ್ಯಾಪಾರ ಮಾಡಿ ಇಡೀ ಉತ್ತರ ಕರ್ನಾಟಕದೊಳಗೆ ಒಂದು ಓದುಗ ವಲಯವನ್ನು ಸೃಷ್ಟಿ ಮಾಡಿದ್ರು ಇವರು.
ಹ್ಮ್
ಅಂದರೆ ಇವರು ಇವ್ರು ಮಾಡಿದ ಕೆಲಸ ಹಾಗೆ. ಇವರು ಈ ಈ ಉದ್ದೇಶದಿಂದ ನಾನು ಮಾಡಬೇಕು ಅಂತ ಏನಿಲ್ಲ, ಇವ್ರದ್ದು ಉದ್ದೇಶಗಳು ಒಟ್ಟು ಪ್ರಾಮಾಣಿಕವಾಗಿ ಅಲ್ಲ, ಪ್ರಾಮಾಣಿಕವಾಗಿ ಒಂದು ಇಂಥ ವೃತ್ತಿ ಮಾಡಬೇಕು, ನಾ ಮಾಡೋ ವೃತ್ತಿಯೊಳಗೆ ಪ್ರಾಮಾಣಿಕತೆ ಇರಬೇಕು ಅಂಥೇಳಿ ಇಬ್ಬರು ನಮ್ಮ ದೊಡ್ಡಪ್ಪ ಮುಖ್ಯವಾಗಿ ಮಾಡ್ತಿದ್ರು.
ಹ್ಮ್ ಹ್ಮ್ ಸಾಹಿತ್ಯ ಆಸಕ್ತರನ್ನ ಹುಟ್ಟು ಹಾಕೋದು. ಹ್ಮ್
ಆಮೇಲೆ ನಮ್ಮ ಅಪ್ಪ ಮತ್ತು ದೊಡ್ಡಪ್ಪ ಇಬ್ಬರೂ ಗಾಂಧಿ ಚಳವಳಿಯಿಂದ ಹೆಚ್ಚು ಪ್ರಭಾವಿತರುಕೊಂಡವರು. ಹೀಗಾಗಿ ಅವರು ಪೂರ್ತಿ ಖಾದಿನೇ, ಇಬ್ಬರು ಖಾದಿ ಬಟ್ಟೆನೇ ಧರಿಸೋರು.
ಖಾದಿ ಬಟ್ಟೆನೇ ಯೂಸ್ ಮಾಡ್ತಿದ್ರು. ಹ್ಮ್
ಖಾದಿ ಬಟ್ಟೆ ಅಂತಂದ್ರೆ ಏನು ಬರೀ ಒಂದು ಕೋಟು, ಅದು ಒಂದು ಅಂಗಿ, ಒಂದು ಪಂಚೆ, ಧೋತ್ರ ಖಾದಿ ಅಲ್ಲ.
ಹ್ಮ್
ಅದು ಹಾಕ್ಕೊಳ್ಳೋ ವೇಸ್ಟ್ ಕೋಟು, ಅವರು ವಾಪ್ ಬಳಸ್ತಿದ್ದಿದ್ದು ಟವಲ್ಲು, ಕರ್ಚೀಫು, ಹಾಕ್ತಿದ್ದ ಟೊಪ್ಪಿ ಎಲ್ಲವೂ ಖಾದಿ, ಎಲ್ಲವೂ ಖಾದಿ.
ಹ್ಮ್ ಹ್ಮ್ ಹ್ಮ್
ಅದು ವರ್ಷಕ್ಕೊಂದ್ಸಲಿ ಗಾಂಧಿ ಜಯಂತಿ ಹೊತ್ತಿಗೆ ಖಾದಿ ಬಟ್ಟೆ ತೊಗೊಳ್ಳೋರು. ವರ್ಷಕ್ಕೊಂದೇ ಸಲ ಎರಡೆರಡು ಜೊತೆ ತೊಗೊಂಡ್ರೆ ಇಡೀ ವರ್ಷಕ್ಕೆ ಅದು ಆಗ್ತಿತ್ತು.
ಹ್ಮ್
ಭಾಳ ಸರಳವಾಗೇ ಬದುಕೋರ್ದು ಇಬ್ರದ್ದು ಕೊನೆವರೆಗೂ. ನಮ್ಮ ಅಪ್ಪ ಎಂಬತ್ತೊಂದು ವರ್ಷ ಬದುಕಿದ್ರು, ದೊಡ್ಡಪ್ಪ ಎಂಬತ್ತೇಳು ವರ್ಷ ಇದ್ದರು.
ಹ್ಮ್
ಕೊನೆವರೆಗೂ ಅವರು ಇದೇ ಪ್ರಾಮಾಣಿಕತೆ, ಇದೇ ಒಂಥರ ಬಹಳ ಸರಳ ಬದುಕು ಹಾಂ ನಡೆಸಿದ್ರು.
ತುಂಬ ಜೀ ತುಂಬು ಜೀವನವನ್ನು ನಡೆಸ್ಕೊಂಡು ಹೋದ್ರು.
ಈ ಈ ಹೀಗೆ ಇದೇ ಥರನೇ ಬದುಕಿದ್ರು.
ಹಾಂ,
ಯಾವತ್ತಿಗೂ ಲಕ್ಸುರಿ ಸುಖ
ನಿಮ್ಮನ್ನು ನೋಡ್ಬೇಕಾದ್ರೆ ನಾವು ಅವರನ್ನೇ ಕಾಣ್ತಾ ಇದ್ದೇವೆ, ನಿಮ್ಮಲ್ಲೂ ಅವರನ್ನೇ ಕಾಣ್ತಾ ಇದ್ದೇವೆ ನಾವೀಗ ಹಾಗೆ ಕಾಣ್ತಾ ಇದ್ದೇವೆ.
ಏ ಇಲ್ಲಪ್ಪ, ನಾವೆಲ್ಲ
ಅಲ್ಲ, ಸ ತುಂಬ ಸರಳ ಜೀವಿ ನಾನು ನೋಡಿದ ಪ್ರಕಾರ.
ಅದು ಬಹಳ ಇಲ್ಲ ಅವ್ರದ್ದಾದರೆ ಅವ್ರ ಬದುಕೆ ಬೇರೆ.
ಹಾಂ. ಹ್ಮ್
ಅವರು ಭಾಳ ಒಂಥರ ಏನು ಅವ್ರ ಕೆಲಸ ಈ ಮಾಡ್ತಿದ್ದಿದ್ದ ಕೆಲಸ ಅಂತಂದ್ರೆ ಒಂಥರ ಋಷಿಗಳು ತಪಸ್ಸು, ಒಂದು ಹಠ, ಒಂದು ತಪಸ್ಸು.
ಹ್ಮ್ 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 ತಪಸ್ಸು. ಹಾಂ.
ಅದು ತುಂಬ ಸರಳ ಅಂತೂ ಅಲ್ಲ.
ಹ್ಮ್
ಬಹುಶಃ ಇವ್ರು ಬೇರೆ ವೃತ್ತಿ, ಹಣ ಮಾಡೋದು ಒಂದೇ ಉದ್ದೇಶ ಆಗಿದ್ದರೆ ಬೇರೆ ಯಾವ್ದಾದ್ರು ವ್ಯವಹಾರಕ್ಕೆ ಕೈ ಹಾಕ್ತಿದ್ರೇನೋ.
ಹೌದು ಹೌದು, ಮಾಡ್ಬೋದು. ಮಂಗಳೂರು ಅಂದರೆ ಹೋಟೆಲ್ ಬಿಸ್ನೆಸ್ಸಿಗೆ ಭಾರಿ ಫೇಮಸ್ಸು.
ಮತ್ತು ಐವತ್ತರವತ್ತು ವರ್ಷ ಇದೇ ಕೆಲಸ. ಇದು ಲಾಭದಾಯಕ ಅಂದರೆ ಹಣದ ದೃಷ್ಟಿಯಿಂದ ಲಾಭದಾಯಕದ್ದಲ್ಲ ಅಂತ ಇವ್ರಿಗೆ ಅವಾಗಲೇ ಗೊತ್ತಾಗಿತ್ತು. ಬಿಟ್ಟು ಇನ್ನೇನಾದರೂ ಕೆಲಸ ಶುರು ಮಾಡಿದ್ರು ಆರಾಮ್ ಸುಖದ ಸುಪ್ಪತ್ತಿಯೊಳಗಿರ್ತಿದ್ರೇನೋ.
ಹೌದು.
ಆದರೆ ಇವರು ಹಾಗಾಗಲಿಲ್ಲ. ಅವರು ಪುಸ್ತಕ ಪ್ರಕಟಣೆ
ಹಾಗಾಗದಿದ್ದಕ್ಕೆ ಕನ್ನಡ ಕನ್ನಡಿಗರಿಗೆ ಒಂದು ದೊಡ್ಡ ಖಜಾನೆ ಸಿಕ್ಕದಂಗೆ ಆಯ್ತು.
ಹಾಂ ಅಲ್ಲ, ನಾನು ಬರೀ ನಮ್ಮ ಸಾಹಿತ್ಯ ಭಂಡಾರ ಒಂದೇ ಆ ಕೆಲಸ ಮಾಡ್ತು ಅಂತ ಹೇಳಿಲ್ಲ.
ಹಾಂ.
ಆ ಕಾಲದೊಳಗೆ ಭಾಳ ಜನ ಈ ಥರದವ್ರು ಇದ್ದರು, ಭಾಳ ಜನ ಇದ್ದರು.
ಹ್ಮ್.
ಪ್ರಮುಖವಾಗಿ ನಮ್ಮ ಸಾಹಿತ್ಯ ಭಂಡಾರ ಎಲ್ಲರೂ ನೆನಪು ಮಾಡ್ಕೊಳ್ತಾರೆ, ಆ ವಿಷಯ ಬೇರೆ. ಆದರೆ ಈ ಥರದವ್ರು ಇದ್ದಿದ್ದರಿಂದಲೇ ಇವತ್ತು ಒಟ್ಟಾರೆ ಕನ್ನಡ ಸಾಹಿತ್ಯಕ್ಕೆ ಇಷ್ಟೊಂದು ವ್ಯಾಪಕ ಓದುಗರು, ವ್ಯಾಪಕವಾಗಿ ಲೇಖಕರು.
ಹೌದು.
ಅವಾಗೆಲ್ಲ ನವೋದಯ ನವೋದಯ ಪರಂಪರೆ, ಆ ಲೇಖಕರುಗಳು ಇದೆಲ್ಲ ಒಂಥರ ಆಶ್ರಯ ಸಿಕ್ಕಂಗೆ ಸಿಕ್ಕು. ಪ್ರಕಾಶಕರು ಹುಟ್ಟಿದ್ರು, ಮುಖ್ಯವಾಗಿ ಪ್ರಕಾಶಕರು ಹುಟ್ಟಿದ್ರು.
ಹ್ಮ್. ಪ್ರಕಾಶಕರು
ಅವರಿಂದೆಲ್ಲ ಅವ್ರಿಗೆ ಲೇಖಕರುಗಳಿಗೆ ಉತ್ತೇಜನವೂ ಸಿಕ್ತು, ಒಳ್ಳೆ ಪ್ರಮಾಣದ ಉತ್ತೇಜನ ಸಿಗ್ತಾಯಿತ್ತು.
ಅನುಕೂಲ ಆಯಿತು, ಅನುಕೂಲ ಆಯಿತು.
ಹೀಗಾಗಿ ಬರಹಗಾರರು ಹುಟ್ಟಿದ್ರು, ಓದುಗರು ಹುಟ್ಟಿದ್ರು. ಈ ಇವತ್ತಿಗೆ ಈ ಕನ್ನಡ ಸಾಹಿತ್ಯ ಪರಿಷತ್ತಾಗಲಿ, ಕನ್ನಡ ಪುಸ್ತಕ ಪ್ರಾಧಿಕಾರಗಳಾಗಲಿ ಮಾಡಲಿಕ್ಕೆ ಸಾಧ್ಯವೇ ಇರಲಾರ್ದ ಕೆಲಸ ಈ ಥರದ ಒಂದು ನಾಲ್ಕಾರು ಎಂಟು ಪ್ರಕಾಶನ ಸಂಸ್ಥೆಗಳು ಆ ಕಾಲಕ್ಕೆ ಮಾಡಿದ್ರು. ಯಾವ ಸೌಲಭ್ಯವೂ ಇರಲಾರ್ದ ಕಾಲದಲ್ಲಿ ಇಂಥವ್ರು ಮಾಡಿದ್ರು ಅಂಥೇಳೇ ಮುಂದೆ ಈ ಕಾ ಕನ್ನಡ ಪುಸ್ತಕ ಪ್ರಾ ಹೌದು, ಅವರು ಮಾಡಿದ್ರು.
ನಾವು ಧಾರವಾಡದ ಸಮಾಜ ಪುಸ್ತಕಾಲಯವನ್ನು ನೆನಪಿಸ್ಕೊಳ್ಬೋದು. ಹೌದು.
ಸಮಾಜ ಪುಸ್ತಕಾಲಯ, ಮನೋಹರ್ ಗ್ರಂಥಮಾಲೆ. ಇವು ನೋಡಿ, ಈ ನಮ್ಮ ಉತ್ತರ ಕರ್ನಾಟಕದಿಂದ, ಅದು ಹುಬ್ಬಳ್ಳಿ ಧಾರವಾಡದಿಂದ ಮೂರು ಪ್ರಮುಖ ಸಂಸ್ಥೆಗಳು ಹುಟ್ಕೊಂಡು ಹೆಚ್ಚು ಕಮ್ಮಿ ಒಂದೇ ಕಾಲಕ್ಕೆ ಅನ್ಬೋದು.
ಒಂದೇ ಕಾಲ.
ಎಲ್ಲ ನಾಲ್ಕನೇ ದಶಕದಲ್ಲಿ ಮೂವತ್ತ ನಾಲ್ಕು, ಮೂವತ್ತೈದು, ಮೂವತ್ತಾರು ಈ ಇಸ್ವಿಗಳಿಗೆ ಇವರು ಒಬ್ರಿಗೊಬ್ಬರು ಬಲ್ಲವರೇ ಆಗಿದ್ದರು. ಜಿ ಬಿ ಜೋಶಿಯವರು, ಘಾಣೇಕರವರು ಮತ್ತು ನಮ್ಮ ದೊಡ್ಡಪ್ಪ ಅವರು ಒಬ್ರಿಗೊಬ್ಬರು ಬಲ್ಲವರೇ ಸ್ನೇಹಿತರಾಗಿದ್ದರು. ಇವರು ಕನ್ನಡ ಪುಸ್ತಕ ಪ್ರಕಟಣೆ ವಿತರಣೆ, ಅವರು ವ್ಯವಹಾರ ಶೈಲಿಗಳು ಬೇರೆ ಇದ್ದಿರ್ಬೋದು, ಆದರೆ ಕನ್ನಡ ಪುಸ್ತಕ ಪ್ರಕಟಣೆ ಓದಕ ಇವತ್ತಿಗೂ ಈ ಮೂರು ಸಂಸ್ಥೆಗಳು ಇನ್ನೂ ಬದುಕಿದ್ದಾವೆ. ಭಾಳ ಖುಷಿ ಅಂತಂದರೆ ಅವರ ಮೂರನೇ ತಲೆಮಾರು ಇರ್ಬೋದು, ಎರಡನೇ ತಲೆಮಾರು ಇರ್ಬೋದು, ತೊಂಬತ್ತೊಂಬತ್ತು ವರ್ಷದ ನಂತರ ಹಂಗೆ ನೋಡಿದ್ರೆ ಮೈಸೂರಾಗಲಿ, ಮಂಗಳೂರಾಗಲಿ, ಬೆಂಗಳೂರಲ್ಲಾಗಲಿ ಆ ಕಾಲಕ್ಕೆ ಹುಟ್ಟಿದ ಎಲ್ಲ ಪ್ರಕಾಶನ ಸಂಸ್ಥೆಗಳು ಇಲ್ಲವೇ ಇಲ್ಲ ಇವಾಗ, ಇಲ್ಲವೇ ಇಲ್ಲ.
ಹ್ಮ್ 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 ಹ್ಮ್.
ಆಮೇಲೆ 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 ಹುಟ್ಕೊಂಡು ಏನೋ ಇದ್ದಾವೆ. ಆದರೆ ಈ ಭಾಗದಲ್ಲಿ ನಮ್ಮ ಹುಬ್ಬಳ್ಳಿ ಧಾರವಾಡದಲ್ಲಿ ಹುಟ್ಟಿದ ಈ ಮೂರು ಸಂಸ್ಥೆಗಳು ಇವತ್ತಿಗೂ ಕ್ರಿಯಾಶೀಲವಾಗಿ ಬದುಕಿದ್ದಾವೆ. ಅದೊಂಥರ ನಮ್ಗೆ ಖುಷಿನೇ ಆಗುತ್ತೆ.
ಮೂರು ಸಂಸ್ಥೆ ಅಂದ್ರೆ ಒಂದು ಸಮಾಜ ಪುಸ್ತಕಾಲಯ, ನಿಮ್ಮದು ಸಾಹಿತ್ಯ ಭಂಡಾರ, ಮತ್ತೊಂದು ಮನೋಹರ ಗ್ರಂಥಮಾಲೆ.
ಮನೋರ ಮನೋಹರ್ ಗ್ರಂಥಮಾಲೆ ಇವು ಇನ್ನೂ ಬದುಕಿದ್ದಾವೆ, ಇನ್ನೂ ಕ್ರಿಯಾಶೀಲವಾಗಿ ಕೆಲಸ ಮಾಡ್ತಾಯಿದ್ದಾವೆ.
ಯಾವ ಲೇಖಕರು ಓದುಗರು ಜಾಸ್ತಿ ಇರ್ತಿದ್ರು ಹಂಗೇನಾದ್ರು ಮಾಹಿತಿ ಉಂಟಾ ಸರ್ ತಮಗೆ?
ಇಲ್ಲ, ನನಗೆ ಆ ಬಗ್ಗೆ ಹೆಚ್ಚೇನು ಮಾಹಿತಿ ಇಲ್ಲ.
ಹಾಂ.
ಆದರೂ ಆ ಕಾಲಕ್ಕೆ ಅನಕ್ರವರು ಇದ್ದರು, దేవుಡು ಇದ್ದರು, ಬೇಂದ್ರೆ ಅವರಿದ್ದರು.
ಹಾಂ. ಹ್ಞೂ. ಸ್ವಾತಂತ್ರ್ಯ ಪೂರ್ವದಲ್ಲಿ ಹೇಳ್ತಾ ಇರೋದು.
ಬೇಂದ್ರೆ ಬರೀ ಹೌದು, ಈ ಬೇಂದ್ರೆಯವರಾಗಲೇ ನಲ್ವತ್ತನೇ ಇಸ್ವಿಗೆ ಬೇಕಾದಷ್ಟು ಪುಸ್ತಕಗಳನ್ನ ಬರೀತರು, ಖ್ಯಾತರಾಗಿದ್ದರಾಗಲೇ ಬೇಂದ್ರೆಯವರ ಕಾವ್ಯಗಳು.
ಹಾಂ ಹಾಂ ಹಾಂ. ಖ್ಯಾತ. ಹಾಂ ಹಾಂ
ಕುವೆಂಪು ಅವರಿದ್ದರು, ಅದಕ್ಕಿಂತ ಮುಂಚಿನವರೆಲ್ಲ ಇದ್ದರು, ಬಿ ಎಂ ಶ್ರೀ ಅವ್ರದ್ದು.
ಹಾಂ ಹಾಂ. ಹ್ಞೂ.
ಅಂದರೆ ಈಗಿನಷ್ಟು ವಿಪುಲ ಸಂಗ್ರಹ ಅಂತ ಇರ್ತಿರ್ಲಿಲ್ಲ.
ಹಾಂ.
ವರ್ಷಕ್ಕೆ ಇಡೀ ವರ್ಷ ಪ್ರಕಟ ಆಗ್ತಿದ್ದೆ ಕನ್ನಡದೊಳಗೆ ಒಂದು ಇಪ್ಪತ್ತೈದು ಮೂವತ್ತು ನಲವತ್ತು ಪುಸ್ತಕ.
ಹೋ ಹೋ ಹೋ.
ಡಿ ವಿ ಜಿಯವರ ಜ್ಞಾಪಕ ಚಿತ್ರಶಾಲೆ ಓದಿದ್ರೆ ಗೊತ್ತಾಗತ್ತೆ, ಆ ಕಾಲಕ್ಕೆ ಕನ್ನಡದೊಳಗೆ ಪ್ರಕಟ ಆದ ಪುಸ್ತಕಗಳ ಸಂಖ್ಯೆ ಹದಿನೆಂಟು.
ಹಾಂ.
ಓ, ಹೋದ ವರ್ಷ ಹದಿನೆಂಟಾಗಿತ್ತು, ಈ ವರ್ಷ ಇಪ್ಪತ್ತೆರಡು.
ಒಂದು ವರ್ಷ, ಒಂದು ವರ್ಷ, ಒಂದು ವರ್ಷದಲ್ಲಿ.
ಹಾಂ, ಈ ವರ್ಷ ಇಪ್ಪತ್ತಾರು ಪುಸ್ತಕ.
ಹಾಂ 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 ಹಾಂ
ಅವುಗಳನ್ನೆಲ್ಲ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಪ್ರದರ್ಶನ ಏರ್ಪಾಟು ಮಾಡ್ತಿದ್ರಂತೆ.
ಹಾಂ ಹಾಂ.
ಓಹೋ, ಈ ವರ್ಷ ಅರುವತ್ತು ಪುಸ್ತಕಗಳು ಕನ್ನಡಕ್ಕೆ ಬಂದಿದೆ. ಈಗ ಒಬ್ಬೊಬ್ಬ ಪ್ರಕಾಶಕರ ಐವತ್ತೈದು ಪುಸ್ತಕ ಮಾಡ್ತಾರೆ.
ಐವತ್ತು ಐವತ್ತು ಅರವತ್ತು ಮಾಡ್ತಾರೆ.
ಇಡೀ ವರ್ಷದ ಪ್ರಕಟ ಆದ ಪುಸ್ತಕಗಳ ಸಂಖ್ಯೆ ಅಂತ ನೋಡಿದ್ರೆ, ನಾನು ಗುಣಮಟ್ಟದಲ್ಲಿ ಹೇಳ್ತಾ ಇಲ್ಲ, ಸಂಖ್ಯಾವಾರು ಹೇಳ್ತಾ ಇದ್ದೀನಿ. ಆರು ಸಾವಿರ, ಎಂಟು ಸಾವಿರ, ಹತ್ತು ಸಾವಿರ ಅಲ್ಲಿ ಕಾಪಿರೈಟ್ ಇಲಾಖೆಯೊಳಗೆ ನೋಂದಾಗ್ತವೆ.
ಸರ್. ಹ್ಞೂ.
ಹತ್ತು ಸಾವಿರ, ಹನ್ನೊಂದು ಸಾವಿರ ಪ್ರತಿ ಪುಸ್ತಕಗಳು ಶೀರ್ಷಿಕೆಗಳು ನೋಂದಾಗಿರ್ತವೆ.
ಹಾಂ ಹಾಂ.
ಅದು ಎಷ್ಟು ಜನರ ಕೈಗೆ ತಲುಪ್ತಾವೋ, ಅದು ಎಷ್ಟು ಜನರು ನೋಡ್ತಾರೋ, ಕೈಗೆ ತಲುಪೋದೋಗ್ಲಿ ನೋಡೋಕ್ಕೆ ಸಾಧ್ಯವೋ ಅದು ಯಾವುದೂ ಗೊತ್ತಿಲ್ಲ.
ಕಪಾಟಲ್ಲೇ ಎಷ್ಟು?
ಆದರೆ ಒಟ್ಟು ಇಷ್ಟು ಈಗ ಹನ್ನೊಂದು ಸಾವಿರ ಹತ್ತು ಸಾವಿರ ಮೇಲೆ ದಾಟ್ತಾ ಇದೆ ಕನ್ನಡದ ಪುಸ್ತಕಗಳು ಬರೋದು. ಆ ಕಾಲಕ್ಕೆ ವರ್ಷಕ್ಕೆ ಮೂವತ್ತು ನಲ್ವತ್ತು ಪುಸ್ತಕಗಳಾಗ್ತಿತ್ತು. ಆ ಎಲ್ಲ ಮೂವತ್ತು ನಲ್ವತ್ತು ಐವತ್ತು ಪುಸ್ತಕ ಆಮೇಲೆ ಅದು ನೂರಿನ್ನೂರು ಐನೂರು ಆಗೋ ತನಕ ನಮ್ಮ ಸಾಹಿತ್ಯ ಭಂಡಾರದಲ್ಲಿ ಎಲ್ಲ ಪುಸ್ತಕಗಳು ಇರ್ತಾಯಿತ್ತು.
ಹ್ಞೂ ಹ್ಞೂ.
ಕನ್ನಡದಲ್ಲಿ ಯಾವುದೇ ಪುಸ್ತಕ ಎಲ್ಲೇ ಪ್ರಕಟ ಆದರೂ ಅದು ಎಷ್ಟೇ ಕಷ್ಟಪಟ್ಟಾದರೂ ಇಲ್ಲಿ ನಮ್ಮ ಅಂಗಡಿಗೆ ಬಂದು ಇಲ್ಲಿಂದ ಓದುಗರಿಗೆ ಸಿಗ್ತಾಯಿತ್ತು.
ಹೋ ಹೋ ಹೋ.
ಅದು ಆ ಕೆಲಸ ಮಾಡಿದ್ರು ನಮ್ಮ ದೊಡ್ಡಪ್ಪ ಮತ್ತು ಅಪ್ಪ.
ಹ್ಞೂ. ನಿಮ್ಮದು ಎಲ್ಲ ಸಾಹಿತ್ಯ ಭಂಡಾರ ಪುಸ್ತಕ ಎಲ್ಲೆಲ್ಲಿ ರೀಚ್ ಆಗ್ತಿತ್ತು ಆ ಕಾಲದಲ್ಲಿ, ಯಾವ್ಯಾವ ಭಾಗದಲ್ಲಿ? ಇಡೀ ಕರ್ನಾಟಕ ರೀಚ್ ಆಗ್ತಿತ್ತಾ ಅಥವಾ ಉತ್ತರ ಕರ್ನಾಟಕ ಭಾಗ ಮತ್ತು ಕರಾವಳಿ ಭಾಗ ಹೀಗೆ ರೀಚ್ ಆಗ್ತಿತ್ತಾ?
ಹೇ ಇಲ್ಲ ಇಲ್ಲ, ಇವರು ಉತ್ತರ ಕರ್ನಾಟಕ ಭಾಗಗಳು ಎಲ್ಲ ಹಳ್ಳಿಗಳನ್ನು ಓಡಾಡ್ತಿದ್ರಂತೆ.
ಹಾಂ
ನಮ್ಮ ತಂದೆ ಬಾಯಲ್ಲಂತೂ ಅದು ಯಾವ ತಾಲೂಕು, ಆ ತಾಲೂಕು ಕೇಂದ್ರದಿಂದ ಈ ಹಳ್ಳಿಗೆ ಎಷ್ಟು ದೂರ, ಈ ಹಳ್ಳಿಗೆ ಎಷ್ಟು ದೂರ, ಈ ಹಳ್ಳಿಗೆ ತಲುಪಬೇಕಾದ್ರೆ ಯಾವ ಬಸ್ ಹತ್ತಿ ಅಲ್ಲಿಗೆ ಹೆಂಗೆ ಹೋಗೋದು, ಅದೆಲ್ಲ ಈಗ ನಮ್ಮ ಅಂಗಡಿಗೆ ಬರ್ತಾಯಿದ್ರು.
ಹಾಂ. ಹ್ಞೂ ಹ್ಞೂ.
ಉತ್ತರ ಕರ್ನಾ ಅವಾಗೆಲ್ಲ ಇಡೀ ಉತ್ತರ ಕರ್ನಾಟಕಕ್ಕೆ ಕನ್ನಡ ಪುಸ್ತಕಗಳಂದರೆ ಇಲ್ಲಿಗೆ ಬರಬೇಕಾಗಿತ್ತು, ಇಲ್ಲೇ ಬರ್ತಿದ್ರು ಅವ್ರು. ಬೇರೆ ಕಾರಣಕ್ಕೂ ಬಂದಾಗ ಬರ್ತಿದ್ರು, ಪುಸ್ತಕ ತೊಗೊಳ್ಬೇಕಂತಲೇ ಬರ್ತಿದ್ರು. ಅವ್ರು ಬಂದಾಗ ನಮ್ಮ ತಂದೆ ಯಾವ ಊರು, ಹೆಂಗೆ, ಏನು, ಮಳೆ ಹೆಂಗಾಯಿತು, ಬೆಳೆ ಹೆಂಗೆ, ಹೀಗೆಲ್ಲ ಮಾತಾಡುವಾಗ ಅವ್ರ ಊರ ಹೆಸರು ಹೇಳ್ತಿದ್ರು.
ಹಾಂ ಹಾಂ.
ಓ, ಇಂಥ ತಾಲೂಕು, ಆ ತಾಲೂಕಿಂದ ಇಲ್ಲಿಗೆ ನಿಮ್ಮೂರಿಗೆ ಬಸ್ಸು ಇಲ್ಲಿಂದ ಹೋಗ್ಬೇಕು, ವಯ ಹಿಂಗೆ ಹೋಗುತ್ತೆ ಅಂತೆಲ್ಲ ನಮ್ಮಪ್ಪ ಮಾತಾಡ್ತಿದ್ರು. ಅಂದರೆ ಇವ್ರಿಗೆ ಅಷ್ಟು ವಹಿವಾಟಾಗ್ಬಿಟ್ಟಿತ್ತು.
ಅನುಭವ. ಓ.
ಆ ರಸ್ತೆಗಳು, ಆ ಬಸ್ಸುಗಳು, ಆ ಡಿಸ್ಟೆನ್ಸು, ಎಷ್ಟು ಅವಧಿ ತೊಗೊಳತ್ತೆ ಬಸ್ಸು. ಅವಾಗೆಲ್ಲ ಒಂದು ಹತ್ತು ಕಿಲೋಮೀಟ್ರು ಒಂದು ಹಳ್ಳಿಗೆ ರೀಚ್ ಆಗಕ್ಕೆ ಒಂದು ತಾಸು ಇರ್ತಿತ್ತೇನೋ, ಒಂದು ತಾಸು ಒಂದೂವರೆ ಗಂಟೆ.
ಒಂದು ತಾಸು ಮೇಲೆ ಬರ್ತಿತ್ತು.
ಅವೆಲ್ಲ ಇವ್ರಿಗೆ ಬಯಾಟ್ ಆಗಿಬಿಟ್ಟಿತ್ತು, ಎಲ್ಲಿಂದ ಎಷ್ಟು ದೂರ ಏನು ದೂರ. ದಕ್ಷಿಣ ಕನ್ನಡಕ್ಕೆ ಓಡಾಡ್ತಿದ್ರಂತೆ, ಯಾಕಂದರೆ ಇವರು ಮೂಲದ ಊರು, ಅಲ್ಲೆಲ್ಲ ಬಂಧುಗಳು ಇರ್ತಿದ್ರು, ಒಟ್ಟು ಆ ಕಡೆಗೆಲ್ಲ ಓಡಾಡ್ತಿದ್ರಂತೆ.
ಹ್ಞೂ. ಮೂಲ ಅಲ್ಲಿ.
ಆಮೇಲೆ ದಕ್ಷಿಣ ಕರ್ನಾಟಕಕ್ಕೆ ಕಮ್ಮಿ, ಆದರೂ ಯಾವಾಗ ಯಾವಾಗೋ ಹೋಗಿ ಬರೋರು.
ಹ್ಮ್
ದಕ್ಷಿಣ ಕರ್ನಾಟಕದಿಂದ ಪುಸ್ತಕ ಪ್ರಕಾಶಕರ ಸಂ ಸಂಪರ್ಕ ಇತ್ತು ಹೆಚ್ಚಾಗಿ.
ಹ್ಮ್
ಮೈಸೂರಿಂದ ಪುಸ್ತಕ ಪ್ರಕಟ, ಆ ಪುಸ್ತಕಗಳೆಲ್ಲ ಇಲ್ಲಿ ಬರ್ತಿತ್ತು.
ಹ್ಮ್
ಅವ್ರಿಗೆ ಉತ್ತರ ಕರ್ನಾಟಕಕ್ಕೆ ಪುಸ್ತಕ ಡಿಸ್ಟ್ರಿಬ್ಯೂಷನ್ ಆಗಬೇಕು ಅಂದರೆ ಸಾಹಿತ್ಯ ಭಂಡಾರಕ್ಕೆ ಹೋಗ್ಬೇಕು ಅನ್ನೋ ಸಂಗತಿ ಅಲ್ಲಿ ಪ್ರಕಾಶಕರಿಗೆ ಗೊತ್ತಿತ್ತು, ಅಲ್ಲಿ ಲೇಖಕರಿಗೆ ಗೊತ್ತಿತ್ತು.
ಹ್ಮ್
ಆದರೆ ಇಡೀ ಕರ್ನಾಟಕದ ಎಲ್ಲ ಲೇಖಕ ಬಳಗಕ್ಕೂ ಸಾಹಿತ್ಯ ಭಂಡಾರ ಭಾಳ ಫೆಮಿಲಿಯರ್ ಹೆಸರು. ಮಾಸ್ತಿ ಅವ್ರ ಪುಸ್ತಕಗಳು, ಅವ್ರ ಮಾಸ್ತಿಯವರು ಅವ್ರು ತಾವೇ ಪ್ರಕಟ ಮಾಡೋ ಅವ್ರು ಕಳಿಸೋರು. ಕಾರಂತರು ಪುತ್ತೂರಲ್ಲಿ ಪುಸ್ತಕ ಪ್ರಕಟ ಮಾಡಿ ಅವ್ರ ಪುಸ್ತಕಗಳು ಇಲ್ಲಿ ಕಳಿಸೋರು. ಆ ಕಾಲದ ಕುವೆಂಪು ಅವರು ಮೈಸೂರಲ್ಲಿ ಪುಸ್ತಕ ಪ್ರಕಟ ಮಾಡಿ ಅವ್ರ ಪುಸ್ತಕಗಳು ಕಳಿಸೋರು. ಹೀಗೆ ಹಾಂ ಎಲ್ಲ ಎಲ್ಲರ ಪುಸ್ತಕಗಳು ಇಲ್ಲಿ ಬರ್ತಾಯಿತ್ತು.
ಖುದ್ದಾಗಿ ಅವರೇ ಕಳಿಸ್ತಿದ್ರು. ಹಾಂ.
ಎಲ್ರಿಗೂ ಸಾಹಿತ್ಯ ಭಂಡಾರ ಅಂದರೆ ಭಾಳ ಒಳ್ಳೆ ಫೆಮಿಲಿಯರ್ ಹೆಸರೇ ಆಗಿತ್ತು. ಇವತ್ತಿಗೂ ಆ ಹೆಸರು ಇದೆ ಇಲ್ಲ ಅಂತ.
ಹ್ಮ್.